ನೋಡಿ, ಗರಿ ಗರಿಯಾದಂಥ ಅವರೆಕಾಳಿನ, ಇದ್ಕಿದ ಅವರೆಕಾಳಿನ ಮಿಕ್ಸರು. ನೋಡಿ, ಈ ಅವರೆಕಾಳಿನ ಸೀಸನ್ನಲ್ಲಿ ಮರಿದೇ ಮಾಡಬೇಕಂತ ರೆಸಿಪಿ ಮಿಕ್ಸರು. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಈ ಬೇಕ್ರಿ ಸ್ಟೈಲಲ್ಲಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಇದು ಯಾವ ಥರ ಮಾಡೋದಂತ ತೋರಿಸ್ತೀನಿ ಬನ್ನಿ. Welcome to Sukanya vlogs. ಇವತ್ತು ಇದಕ್ಕೆ ನಾವು Avarebele mixture ಮಾಡೋದು ತೋರಿಸ್ತೀನಿ ಬನ್ನಿ ರೆಸಿಪಿ. ನೋಡಿ, ಎಷ್ಟು ಕ್ರಿಸ್ಪಿ ಆಗಿದೆಯೋ, ತಿನ್ನಲಿಕ್ಕಂತೂ ತುಂಬ ಚೆನ್ನಾಗಿದೆ. ಇದಕ್ಕಿದೆ Avarebele mixture ಮಾಡಲಿಕ್ಕೆ ನೋಡಿ, ಒಂದು ಅರ್ಧ ಕೆ ಜಿಯಷ್ಟು ಅವರೆಬೇಳೆ ತೊಗೊಂಡಿದ್ದೀನಿ. ಇದನ್ನು ನಾವು ಇದಕ್ಕೆ ಚೆನ್ನಾಗಿ ತೊಳೆದು ಸ್ವಲ್ಪ ಹೊತ್ತು ಬಟ್ಟೆ ಮೇಲೆ ತೇವ ಒರೆಸ್ಕೋಬೇಕಷ್ಟೇ, ಆರಿಸ್ಬಾರ್ದು. ಫ್ಯಾನ್ ಕೆಳಗಡೆ ಎಲ್ಲ ಇಟ್ಟು ಆರಿಸ್ಬಾರ್ದು. ಇದು ಚೆನ್ನಾಗಿ ಜಾಸ್ತಿ ಆರೋದ್ರೆ ಇದು ಕಟ್ಟಮ್ ಕಟ್ಟಮ್ ಅಂತ ಬರುತ್ತೆ. ಇದು ಸ್ವಲ್ಪ ತೇವ ಒರೆಸ್ಕೊಂಡ್ರೆ ಸಾಕು, ಚೆನ್ನಾಗಿರುತ್ತೆ ಅವಾಗ ನಾವು ತಿನ್ನಲಿಕ್ಕೆಲ್ಲ. ಬನ್ನಿ, ಇವಾಗ ಇದಕ್ಕೆ ಏನೇನು ಹಾಕ್ಬೇಕಂತ ತೋರಿಸ್ತೀನಿ ಮಿಕ್ಸರ್ ಮಾಡಲಿಕ್ಕೆ. ನೋಡಿ, ನಾವು ಅರ್ಧ ಕೆ ಜಿ ಅವರೆಬೇಳೆ ತೊಗೊಂಡಿದ್ದೀವಲ್ವ, ಅದಕ್ಕೆ ನೋಡಿ ಈ ಥರ ಚಿಕ್ಕ ಕಪ್ಪಷ್ಟು ಒಂದು ಕಪ್ ತೊಗೊಂಡಿದ್ದೀನಿ, ಹುರ್ಗಡ್ಲೆ ತೊಗೊಂಡಿದ್ದೀನಿ. ನಿಮಗೆ ಸೇಮ್ ಹುರ್ಗಡ್ಲೆ ಎಷ್ಟು ತೊಗೊತೀವೋ ಅದೇ ಕ್ವಾಂಟಿಟಿ ನಾವು ಕಡಲೆ ಬೀಜ ತೊಗೋಬೇಕಾಗತ್ತೆ. ಮತ್ತು ಇದು ಅವಲಕ್ಕಿನೂ ಅಷ್ಟೇ ಸೇಮ್ ಕ್ವಾಂಟಿಟಿ ತೊಗೊಂಡಿದ್ದೀನಿ. ನಾವು ಬೇಕಿದ್ದರೆ ಜಾಸ್ತಿನೂ ಹಾಕ್ಕೋಬೋದು, ಕಮ್ಮಿನೂ ಹಾಕ್ಕೋಬೋದು. ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಖಾರ ಪುಡಿ, ಟೇಸ್ಟ್ಗೆ ತಕ್ಕಂಗೆ ಉಪ್ಪು ಹಾಕ್ಕೋಬೇಕು. ನೋಡಿ, ನಮಗೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಒಗ್ಗರಣೆಯಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಣಮೆಣ್ಸಿನ್ಕಾಯಿ ಹಾಕ್ಕೊತೀವಿ ನೋಡಿ, ಸ್ವಲ್ಪ ಕರಿಬೇವು ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಇದೆಲ್ಲ ಎಣ್ಣೆಗೆ ಹಾಕಿ ಹುರ್ಕೊಳ್ಳೋಣ ಬನ್ನಿ. ತೋರಿಸ್ತೀನಿ ನೋಡಿ, ಎಣ್ಣೆ ಕಾಯ್ಲಿಕ್ಕೆ ಇಡ್ತಾಯಿದ್ದೀನಿ. ಎಣ್ಣೆ ಬಿಸಿ ಆಗಲಿ ಚೆನ್ನಾಗಿ. ಎಣ್ಣೆ ಬಿಸಿ ಆಗಿದೆಯಾ ಇಲ್ಲ ಅಂತ ಚೆಕ್ ಮಾಡೋಣ. ಬಿಸಿ ಆಗಿದೆ ನೋಡಿ, ಅದಕ್ಕೆ ಹಾಕ್ತಾಯಿದ್ದೀನಿ ಎಣ್ಣೆಗೆ. ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸ್ವಲ್ಪ ಹೈ ಫ್ಲೇಮಲ್ಲೇ ಹಾಕ್ಕೋಬೇಕಾಗತ್ತೆ ಫಸ್ಟು. ನೋಡಿ, ಇದೇ ಥರ ಚೆನ್ನಾಗಿ ಬಬಲ್ಸ್ ಬಂದು ಇವೆಲ್ಲ ನಿಂತೋಗ್ಬೇಕು ಈ ಬಬಲ್ಸು, ಅದ್ರ ತನಕ ಹುರ್ಕೋಬೇಕಾಗತ್ತೆ. ನೋಡಿ, ಈ ಥರ ಕಲಿಸ್ತಾ ಇರಬೇಕು, ಕೈ ಆಡಿಸ್ತಾನೆ ಇರಬೇಕು.
ನೋಡಿ, ಬಬಲ್ಸ್ ಎಲ್ಲ ಕಮ್ಮಿ ಆಗ್ತಾ ಇದೆಯಲ್ವಾ, ಇದು ಇವಾಗ ಬೆಂದಿದೆ ಅಂತ ಅರ್ಥ.
ನೀನು ಪಾಲೆ ತೆಗೆಲ್ಲ.
ನೋಡಿ, ಈ ಥರ ಚೆನ್ನಾಗಿ ಬೆಂದಿದೆ, ಬೇಗ ಬೆಂದ್ಬಿಡುತ್ತೆ ಎಣ್ಣೆಯಲ್ಲಿ ಹಾಕೋದ್ರಿಂದ. ನೋಡಿ, ಇವಾಗ ಇದನ್ನು ತೆಗೆದ್ಬಿಡೋಣ. ಇದನ್ನೆತ್ತಿ ಒಂದು ಸ್ಟ್ರೈನರ್ಗೆ ಹಾಕ್ಕೊಬಿಡೋಣ. ನೋಡಿ, ಇನ್ನೂ ಒಂದ್ಸಲ ಹಾಕ್ತಾ ಇದ್ದೀನಿ. ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ಹಾಕ್ಕೋಬೇಕಾಗತ್ತೆ. ನೋಡಿ, ಈ ಥರ ಕೈ ಆಡಿಸ್ತಾ ಇರಬೇಕು. ಜಾಸ್ತಿನೂ ಒಂದೇ ಸಲ ಹಾಕ್ಬಿಡ್ಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕಾಗತ್ತೆ. ನೋಡಿ, ಈ ಥರ ಕೈ ತಿರುಗಿಸ್ತಾನೆ ಇರಬೇಕು. ನೋಡಿ, ನೊರೆ ಎಲ್ಲ ಬರ್ತಾ ಇದೆಯಲ್ವಾ, ಇದೆಲ್ಲ ಕಮ್ಮಿ ಆಗೋಗುತ್ತೆ. ಆವಾಗೇ ನಮ್ಗೆ ಬೆಂದಿದೆ ಅಂತ ಅರ್ಥ ಆಗೋದು.
ಯಾಕಂದ್ರೆ
ನೋಡಿ, ಈ ಥರ ಬಬಲ್ಸ್ ಎಲ್ಲ ಕಮ್ಮಿ ಆಗಿದೆಯಲ್ವ, ಈ ನೊರೆ ಎಲ್ಲ ಹೋಗಿದೆಯಲ್ವ, ಇವಾಗ ಇದನ್ನು ಎತ್ಬಿಡೋಣ. ಇದನ್ನು ತೆಗೆದು ಒಂದು ಸ್ಟ್ರೈನರ್ಗೆ ಹಾಕ್ಕೊಂಬಿಡೋಣ, ಎಣ್ಣೆ ಎಲ್ಲ ಇದಾಗುತ್ತೆ. ನೋಡಿ, ಉಳ್ದಿರೋದೆಲ್ಲ ಹಾಕ್ಬಿಡ್ತಾ ಇದ್ದೀನಿ ಇವಾಗ. ನೋಡಿ, ಇದು ರೆಡಿ ಆಗಿದೆ. ಇದನ್ನು ತೆಗೆದುಬಿಡೋಣ ಇವಾಗ. ನೋಡಿ, ಅದೇ ಎಣ್ಣೆಗೆ ಇವಾಗ ಒಂದು ಕಪ್ಪು ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಇದು ಹುರಿದಿರೋದ್ರಿಂದ ಬೇಗನೆ ಫ್ರೈ ಆಗೋಗುತ್ತೆ ಎಣ್ಣೆಯಲ್ಲಿ, ನೋಡಿಕೊಂಡು ಎತ್ಕೋಬೇಕಾಗತ್ತೆ ಫಾಸ್ಟಾಗಿ. ನೋಡಿ, ಇದನ್ನು ಇವಾಗ ತೆಗೆದುಬಿಡಬೇಕು. ಇದು ರೆಡಿ ಆಗಿದೆ. ನೋಡಿ, ಇಷ್ಟು ಮಾತ್ರ ಫ್ರೈ ಆದರೆ ಸಾಕು. ರೆಡ್ ಕಲರ್ ಬರ್ತಾ ಇದೆ ನೋಡಿ ಬೀಜ. ನೋಡಿ, ಅದೇ ಬಾಣಲೆಗೆ ನಾವು ಒಂದು ಕಪ್ಪು ಹುರ್ಗಡ್ಲೆ ಹಾಕ್ತಾಯಿದ್ದೀನಿ. ಇದು ಅಷ್ಟೇ ಬೇಗ ಫ್ರೈ ಆಗೋಗುತ್ತೆ, ನೋಡ್ಕೊಂಡು ಎತ್ಕೊಂಡ್ಬಿಡ್ಬೇಕು ಫಾಸ್ಟಾಗಿ. ನೋಡಿ, ಇದನ್ನು ತೆಗೆದುಬಿಡೋಣ ಇವಾಗ.
ನೋಡಿ, ಇವಾಗ ಕರಿಬೇವು ಹಾಕ್ತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಹಾಕ್ಕೋಬೇಕು. ಚೆನ್ನಾಗಿ ಫ್ರೈ ಆಗಬೇಕಿದು. ನೋಡಿ, ಆಗಿದೆ, ತೆಗೆದುಬಿಡೋಣ ಇದನ್ನು ಇವಾಗ. ನೋಡಿ, ಅವಲಕ್ಕಿ ಹಾಕ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರ್ಕೋಬೇಕಾಗತ್ತೆ, ಬೇಗ ಆಗೋಗುತ್ತೆ ಇದು. ನೋಡಿ, ಇಷ್ಟು ಮಾತ್ರ ಆದರೆ ಸಾಕು. ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊತಾ ಇದ್ದೀವಲ್ವಾ, ಈ ಥರ ಹಾಕ್ಕೊಳ್ಳೋಣ. ಇದನ್ನು ತೆಗೆದುಬಿಡೋಣ ಇವಾಗ. ಸಾಸಿವೆ ಕಾಳು ಹಾಕ್ತಾ ಇದ್ದೀನಿ. ನೋಡಿ, ಅದೇ ಬಾಣಲಿಗೆ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಇವಾಗ ಒಣಮೆಣ್ಸಿನ್ಕಾಯಿ ಸ್ವಲ್ಪ ಹಾಕೋಣ. ನೋಡಿ, ಇದಕ್ಕೆ ಇವಾಗ ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ನೋಡಿ, ಬೆಳ್ಳುಳ್ಳಿ ಒಣಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಫ್ರೈ ಆಗಲಿ. ಇದಕ್ಕೆ ಇವಾಗ ಅರಿಶಿನ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಅರಿಶಿನ ಹಾಕ್ಕೊತಾ ಇದ್ದೀನಿ. ಅರಿಶಿನ ಹಾಕಿದ ತಕ್ಷಣ ಆಫ್ ಮಾಡಿಬಿಡ್ಬೇಕು ಸ್ಟೌವು, ಇಲ್ಲಾಂದರೆ ಅರಿಶಿನ ಸೀದೋಗುತ್ತೆ. ನೋಡಿ, ಒಗ್ಗರಣೆ ಎಷ್ಟು ಆಗಿದೆ, ಇಷ್ಟು ಸಾಕಿನ. ಇವಾಗ ಈ ಮಿಕ್ಸರ್ಗೆ ಆ್ಯಡ್ ಮಾಡ್ಕೊಳ್ಳೋಣ.
ನೋಡಿ, ಇವಾಗ ಇದಕ್ಕೆ ಮೆಣಸಿನ ಪೌಡ್ರ್ ಹಾಕ್ತಾಯಿದ್ದೀನಿ. ನಮ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ಸ್ವಲ್ಪ ಸಾಲ್ಟ್ ಹಾಕ್ಕೊತಾ ಇದ್ದೀನಿ ನೋಡಿ. ನಾವು ಟೇಸ್ಟ್ ನೋಡಿ ಹಾಕ್ಕೋಬೋದು. ಮತ್ತು ಒಗ್ಗರಣೆ ಹಾಕ್ತಾಯಿದ್ದೀವಿ ಇವಾಗ. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಮಿಕ್ಸರ್ ರೆಡಿ ಆಗಿದೆ. ಇದಕ್ಕೆ ಇವಾಗ ಇದೊಂದು ಟಿಪ್ ನೋಡಿ, ನಾವು ಹುರ್ಗಡ್ಲೆ ಸ್ವಲ್ಪ ಸ್ವಲ್ಪ ಸಕ್ಕರೆ ಹಾಕಿ ಮಿಕ್ಸಿಗೆ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದು ಒಂದು ಸ್ವಲ್ಪ ಮಿಕ್ಸ್ ಮಾಡಿದ್ರೆ ತುಂಬಾ ಟೇಸ್ಟ್ ಕೊಡುತ್ತೆ, ಹೋಟೆಲ್ ಶೈಲಿಯಲ್ಲಿ ಟೇಸ್ಟ್ ಬರುತ್ತೆ. ಈ ಥರ ಪೌಡ್ರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಸ್ವಲ್ಪ ಒಂದು 1/4 ಟೀ ಸ್ಪೂನಷ್ಟು ಸಕ್ಕರೆ, ಹುರ್ಗಡ್ಲೆ ಬಂದು 1 ಸ್ಪೂನಷ್ಟು ಹಾಕಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಕಲಿಸ್ಬೇಕು. ಇವಾಗ ನಾವು ಚೆಕ್ ಮಾಡ್ಕೋಬೇಕು, ಉಪ್ಪು ಖಾರ ಎಲ್ಲ ಸರಿ ಇದೆಯಾ ಇಲ್ಲ ಅಂತ. ಎಲ್ಲ ಚೆನ್ನಾಗಿ ಬಂದಿದೆ ನೋಡಿ. ಮಿಕ್ಸರ್ ರೆಡಿ ಆಗಿದೆ. ಬೇಕ್ರಿ ಸ್ಟೈಲಲ್ಲಿ ಮಾಡಿರೋದಲ್ವಾ, ರೆಡಿಯಾಗಿದೆ ನೋಡಿ. ನೋಡಿ, ಸೌಂಡ್ ಕೂಡ ಬರ್ತಾಯಿದೆ, ಎಷ್ಟು ಕ್ರಿಸ್ಪಿ ಆಗಿದೆಯೋ ಅಂತ. ನೋಡಿ, ತುಂಬಾ ರುಚಿಕರವಾದಂಥ ಹಿತ್ಕಿನ ಅವರೆಬೇಳೆ ಮಿಕ್ಸರು ರೆಡಿಯಾಗಿದೆ.